ಮಾಧ್ಯಮ ಮಿತ್ರರು ಮತ್ತು ದೃಶ್ಯ ಮಾಧ್ಯಮದವರು ನನ್ನ ಆ, ನಮಸ್ಕಾರಗಳು. ಈ ಪತ್ರಿಕೆ
ಇತ್ತೀಚೆಗೆ ಮಹೇಂದ್ರ ಕುಮಾರ್ ಮಿತ್ರ ಅವರು ಸುದ್ದಿಗೋಷ್ಠಿ ಮಾಡಿ ಅಂಬಣ್ಣ ಅರೋಲಿಕರ್ ಅವರ ರಾಜ್ಯ ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಬೈನ್ಲಾ ಉಪಜಾತಿಗೆ ಸೇರಿದವರೇ ಹೊರತು ಮಾದಿಗ ಉಪಜಾತಿಗೆ ಸೇರಿದವರಲ್ಲ ಎಂಬ ಆರೋಪ ಮಾಡಿದ್ದರು. ಅದಕ್ಕೆ ಉತ್ತರವಾಗಿ ಅಂಬಣ್ಣ ಅರೋಲಿಕರ್ ಅವರು ಸುದ್ದಿಗೋಷ್ಠಿ ಮಾಡಿ ಮಹೇಂದ್ರ ಕುಮಾರ್ ಮಿತ್ರ ಅವರ ಆರೋಪ ಸುಳ್ಳು ಎಂದು ಹೇಳುತ್ತಿದ್ದಾರೆ. ಆದರೆ ಮಹೇಂದ್ರ ಕುಮಾರ್ ಮಿತ್ರ ಅವರು ಮಾಡಿರುವ ಆರೋಪ ಸತ್ಯವಿದೆ. ನಾನು ಅವರಿಗೆ ಬೆಂಬಲಿಸುತ್ತೇನೆ. ಅಂಬಣ್ಣ ಅರೋಲಿಕರ್ ಅವರು ಪರಿಶಿಷ್ಟ ಜಾತಿ ಮಾದಿಗ ಪ್ರಮಾಣ ಪತ್ರ ಪಡೆದಿದ್ದರೆ ಬಹಿರಂಗಪಡಿಸಲಿ. ಮಹೇಂದ್ರ ಕುಮಾರ್ ಮಿತ್ರ ಅವರನ್ನು ರದ್ದುಪಡಿಸಿ ನಿಮಗೆ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಬೈಂಡ್ಲಾ ಉಪಜಾತಿಯ ಪ್ರಮಾಣ ಪತ್ರ ಕೊಡಿಸುತ್ತಾರೆ ಎಂಬ ವಿಶ್ವಾಸ ನನಗಿದೆ ಎಂದು ವಕೀಲರಾಗಿರುವ ಭೀಮೇಶ್ ಅವರು ಹೇಳಿದರು.
ಹೇಳಿಕೆ ನೀಡುತ್ತಾರೆ. ಈ ಎರಡೂ ಹೇಳಿಕೆಗಳಲ್ಲಿ ಆರೋಪ ಮತ್ತು ಪ್ರತ್ಯಾರೋಪ ಇದೆ. ಯಾವುದು ಸತ್ಯ ಅಂತ ಹೇಳಿ ಇವತ್ತು ಮಹೇಂದ್ರ ಕುಮಾರ್ ಅವರು ಏನು ಆರೋಪ ಮಾಡಿದಾರಲ್ಲ, ಆ ಆರೋಪ ಸಂಪೂರ್ಣ ಸತ್ಯ ಇದೆ. ಅದನ್ನು ಆ, ಬೆಂಬಲಿಸ್ತಾ ಇದ್ದೇನೆ.
ಮೊದಲಿಂದ ನಾವು ಮರಳೋದನ್ನೇ ಮಾಡ್ಕೊಂತ ಬಂದಿದ್ವಿ. ಮರಳೋದ ದಂಧೆ ಬಿಟ್ಟು ಬೇರೆ ದಂಧೆಗೆ
ರಾಯಚೂರು ಜಿಲ್ಲೆಯಲ್ಲಿ ರಾಜಧನ ಪಾವತಿಸಿ ಮರಳು ಸಾಗಾಣಿಕೆ ಮಾಡಲು ಅವಕಾಶ ನೀಡಬೇಕು ಎಂದು ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರ ಜಿಲ್ಲಾಡಳಿತಕ್ಕೆ ರಾಯಚೂರು ಜಿಲ್ಲಾ ಟಿಪ್ಪರ್ ಮಾಲೀಕರ ಸಂಘದ ವತಿಯಿಂದ ಒತ್ತಾಯಿಸಲಾಯಿತು. ಕಳೆದ ಏಳು ತಿಂಗಳುಗಳಿಂದ ಜಿಲ್ಲೆಯಾದ್ಯಂತ ಕಾನೂನಾತ್ಮಕ ಮರಳು ಸಾಗಾಣಿಕೆ ಮಾಡಲು ನಿರ್ಬಂಧ ಹೇರಲಾಗಿದೆ. ಇದರಿಂದ ಮಾಲೀಕರಿಗೆ, ಟಿಪ್ಪರ್ ಚಾಲಕರಿಗೆ, ಕಾರ್ಮಿಕರಿಗೆ ಸಾಕಷ್ಟು ಸಮಸ್ಯೆಯಾಗುತ್ತಿದ್ದು, ಈ ಬಗ್ಗೆ ಸಮಸ್ಯೆ ಆಲಿಸಲು ಜಿಲ್ಲಾ ಉಸ್ತುವಾರಿ ಸಚಿವರ ಬಳಿ ಹೋದರೂ ಕೂಡ ಅವರು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಮೌಖಿಕ ಆದೇಶ ನೀಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಜಿಲ್ಲೆಯಲ್ಲಿ ಮರಳು ಸಾಗಾಣಿಕೆ ಮಾಡಲು ಪರವಾನಗಿ ನೀಡಿದ್ದಾರೆ. ಆದರೆ ಇಲ್ಲಿ ಯಾಕೆ ಪರವಾನಗಿ ನೀಡುತ್ತಿಲ್ಲ ಎಂದು ಪ್ರಶ್ನಿಸಿದರು.
ಇದ್ದಾರೆ ಅಂತಾರೆ. ಉಸ್ತುವಾರಿ ಸಚಿವರನ್ನ ಕೇಳಿದ್ರೆ ಇಲ್ಲ, ಜಿಲ್ಲಾಧಿಕಾರಿಗಳು ಬಂದ್ ಮಾಡ ಅಂತ ಹೇಳಿ ಹೇಳಕತ್ತಾರೆ. ಅಲ್ಲಿದಾಗದು ಮತ್ತೆ ಪೊಲೀಸರು ಬಂದ್ ಮಾಡ ಅಂತ ಹೇಳಕತ್ತಾರೆ. ನಾವೇನಂತ ಕೇಳಕತ್ತೀವಿ ಅವರಿಗೆ, ರಾಯಲ್ಟಿಲಿಂದ ಲೀಗಲ್ ಆಗಿ ನಾವು ಸ್ಟಾರ್ಟ್ ಮಾಡಕ ರೆಡಿ ಇದೀವಿ. ನಮ್ಮ ಗಾಡಿಗಳು ಗುಲ್ಬರ್ಗ, ಬೀದರ್, ಹುಮ್ನಾಬಾದ್ ಹೋಗ್ತಾವ. ಇಲ್ಲಿಗಲ್ ಆಗಿ ಮಾಡಕ್ ಆಗಂಗಿಲ್ಲ ನಮ್ಮ ಕೈಲಿ. ನಮ್ಗೇನ್ ಬೇಕು, ರಾಯಲ್ಟಿ ಕೊಟ್ರ ಲೀಗಲ್ ಆಗಿ ಸ್ಟಾರ್ಟ್ ಮಾಡ್ತು ಅಂತ ಅವರಿಗೆ ಕೇಳಿಕೊಂಡ್ರು ಕೂಡ ನಮ್ಗೆ ಅದನ್ನ ಸಕ್ಸಸ್ ಮಾಡ್ಕೊಡೋರು. ಈಗ ನಾವು ಒಂಬತ್ತು ತಿಂಗಳಿಂದ ಅಂತಂದ್ರ ಒಂದು ಸಣ್ಣ ಮೊಬೈಲ್ ತಗೊಂಡ್ರೆ ಕಂತು ಕಟ್ಟೋದಾಗ್ಲಿಲ್ಲ ಅಂದ್ರೆ ಅಷ್ಟು ತ್ರಾಸ ಇರ್ತದ ನಮ್ದು. ಒಂದೊಂದು ಕಂತುಗಳು ಒಂದು ಲಕ್ಷ ಅವ ಗಾಡಿಗಳಿಗೆ. ಆ ಒಂದೊಂದು ಲಕ್ಷ ಕಟ್ಬೇಕಂತಂದ್ರ ಡ್ರೈವರು ಮನ್ಯಾಗ, ಓನರು ಮನ್ಯಾಗ ನೂರಾರು ಮಂದಿ ಅನ್ಎಂಪ್ಲಾಯ್ಗಳು ಆಗ್ಬಿಟ್ರು. ಈಗ ಅವ್ರಿಗೆ ಈ ಇದು ಮೇನ್ ಉದ್ದೇಶ, ಇಲ್ಲಿ ನಾವು ಪ್ರೆಸ್ ಮಾಡೋದ ಏನು ಉದ್ದೇಶ ಅಂತಂದ್ರ, ಸದ್ಯ ನಮ್ಗ ಲೀಗಲ್ ಆಗಿ ಸ್ಟಾರ್ಟ್ ಮಾಡಿಕೊಡ ಅಂತ ಕೇಳ್ಕೊಳಕತ್ತೀವಿ.
F S T, S S T, video surveillance teams ಇದಾವೆ ಈಗ. So your job is extremely essential in the smooth conduct of the election.
ರಾಯಚೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಜಿಲ್ಲಾ ಚುನಾವಣಾ ಆಯೋಗದ ವತಿಯಿಂದ ನೀತಿ ಸಂಹಿತೆ ಜಾರಿ, ಅಲ್ಲಿ ಮಾಡಬೇಕಾದ ಕಾರ್ಯಗಳ ಬಗ್ಗೆ ಚುನಾವಣಾ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡುವ ನಿಟ್ಟಿನಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ಮಾಡಲಾಯಿತು. ಇನ್ನು ಈ ಒಂದು ಕಾರ್ಯಾಗಾರವನ್ನು ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಪಾಂಡ್ವೆ ತುಕಾರಾಂ ಅವರು ಚಾಲನೆ ನೀಡಿ ಮಾತನಾಡಿದರು. ಈ ವೇಳೆ ನೀತಿ ಸಂಹಿತೆ ಇರುವ ಹಿನ್ನೆಲೆಯಲ್ಲಿ ಮತ್ತು ಚುನಾವಣೆಯಲ್ಲಿ ಕಾರ್ಯನಿರ್ವಹಿಸುವ ವೇಳೆ ಯಾವುದೇ ನಿರ್ಲಕ್ಷ್ಯ ತೋರಿಸದಿರಿ ಮತ್ತು ಸುಖ ಸುಮ್ಮನೆ ಆಕ್ಷನ್ ಆಗುವ ರೀತಿಯಲ್ಲಿ ಕೆಲಸ ಮಾಡಬೇಡಿ ಎಂದು ಮನವಿ ಮಾಡಿದರು.
So considering this, ಇದು ಮೀಟಿಂಗ್ ನೀವೆಲ್ಲ ಅಟೆಂಡ್ ಮಾಡ್ತಾ ಇದ್ದೀರಿ, ಯಾರು ಅಟೆಂಡ್ ಮಾಡ್ತಾ ಇಲ್ಲ, we need to take action upon them. Election ಡ್ಯೂಟಿಯಲ್ಲಿ ಯಾವುದು ನ್ಯೂನತೆ ಇದ್ರೆ ಆಕ್ಷನ್ ತಗೋಬೇಕಾಗ್ತದೆ ಆಫೀಸರ್ಸ್ ಮೇಲೆ. So I am requesting all of you, please do not give us any opportunity to take any such actions. Okay, first.